ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ದಿನನೇ ಎಲ್ಲ ತೊಳೆದಿಟ್ಕೊಂಡಿದ್ದೆ, ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಗುರುವಾರ ದಿನ. ಹಾಗೆಯೇ ಮಂತ್ರಾಲಯದಿಂದ ಫೋಟೋ ತಂದಿದ್ದೆ ರಾಯರದು. ಆ ಫೋಟೋಗೂ ಸಹ ಅರ್ಶಿನ ಕುಂಕುಮ ನಾಮವನ್ನು ಇಡ್ತಾ ಇದ್ದೀನಿ. ಕೆಲವರು ಮನೆಗಳಲ್ಲಿ ವಿಭೂತಿಯನ್ನು ಇಡ್ತಾರೆ ಶಿವನೊಕ್ಲವರು, ಇನ್ನು ವಿಷ್ಣು ಒಕ್ಲವರು ನಾಮವನ್ನು ಕಂಪಲ್ಸರಿಯಾಗಿ ಇಡ್ತಾರೆ. ನಾಮ ಇಟ್ಮೇಲೆ ಅರಿಶಿನ ಕುಂಕುಮವನ್ನು ನಾಮದ ಮೇಲೆ ಇಡ್ತಕ್ಕಂಥದ್ದು. ಹಾಗೆ ಇವತ್ತು ನನ್ನ ತಾತ ತೀರ್ಕೊಂಡಿದ್ದಂತಹ ದಿನ. ನಮ್ಮ ತಾತ ತೀರ್ಕೊಂಡು 20 ವರ್ಷ ಆಯಿತು. 20 ವರ್ಷದ ನಂತರ ನನ್ನ ಮನೆಗೆ ನನ್ನ ಅಜ್ಜಿ ನನ್ನ ತಾತನ ಫೋಟೋ ಬಂದಿದೆ. ನೋಡ್ತಾ ಇರ್ಬೋದು ಡೇಟು ಮತ್ತು ಟೈಮು. ನಮ್ಮ ಅಜ್ಜಿ ಹೆಸರು ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ. ನಮ್ಮ ತಾತನ ಹೆಸರು ತಮ್ಮಯ್ಯ ಅಂತ. ಅವರ ಫೋಟೋವನ್ನು 20 ವರ್ಷದ ಮೇಲೆ ನಮ್ಮ ಮನೆಗೆ ತಂದು ಇಟ್ಕೊಂಡಿದ್ದೀನಿ. ಗೊತ್ತಿಲ್ಲ ಕಾರಣಾಂತರಗಳಿಂದ ಫೋಟೋವನ್ನು ಮಾಡ್ಸೋಕ್ಕಾಗ್ತಾ ಇರಲಿಲ್ಲ. ಮಾಡಿಸ್ಲಿಕ್ಕೆ ಹೋದರೆ ಎಷ್ಟೋ ಸಲ ಫೋಟೋಗಳು ಹಾಳಾದವು. ನಾವು ತಗೊಂಡೋಗಿ ಕೊಟ್ಟಿದ್ದೀವಿ, ಮೊಬೈಲಲ್ಲಿ ಎಲ್ಲ ತಗೋ ಕೊಟ್ಟಿದ್ದೀವಿ. ಏನೇನೋ ಕಾರಣಗಳಿಂದ ಆಗ್ತಾನೆ ಇರಲಿಲ್ಲ. ದೇವರ ಆಶೀರ್ವಾದ ಈ ಸಲ ನಾನು ತರಿಸಿದ್ದೀನಿ. ಜೊತೆಗೆ ಅವರ ಆ ಒಂದು ಕಾರ್ಯದ ದಿನವೇ ಸಹ ಬಂತು ನಮ್ಮ ಮನೆಗೆ ಫೋಟೋ. ನಮ್ಮ ಮನೆಯಲ್ಲಿ ವರ್ಷದ ತಿಥಿಗಳು ಎಲ್ಲನೂ ಮಾಡೋದಿಲ್ಲ. ನಮ್ಮ ಸಂಪ್ರದಾಯವನ್ನು ಹೇಗೆ ನಮ್ಮ ಅತ್ತೆ ಮಾವ ಪಾಲಿಸ್ಕೊಂಡ್ಬಂದಿದ್ರು ಅದೇ ಥರನೇ ನಾವು ಮಾಡ್ತೀವಿ. ನಾವೇನಿದ್ರು ಶ್ರಾವಣ ಮಾಸದಲ್ಲಿ ಮಾತ್ರ ಸತ್ತವ್ರಿಗೆ ಕೆಟ್ಟವ್ರಿಗೆಲ್ಲ ಅನ್ನ ಹಾಕೋದು. ಹಾಗಾಗಿ ಈ ಫೋಟೋಗೂ ಸಹ ಎಲ್ಲ ದೇವ್ರ ಫೋಟೋಗೆ, ನಮ್ಮ ಅಜ್ಜಿ ತಾತನ ಫೋಟೋಗೆ ನಾನು ಪೂಜೆ ಮಾಡಿದ್ದು. ಏನು ಅಜ್ಜಿ ತಾತ ಅತ್ತೆ ಮಾವ ಅಂತಿರಲ್ಲ ಅಂದರೆ, ನಾನು ಸೋದರ ಮಾವನಿಗೆ ಮದುವೆ ಆಗಿರೋ ಕಾರಣದಿಂದ ನನ್ನ ಅಜ್ಜಿ ತಾತನ ನಾನು ಅತ್ತೆ ಮಾವನೂ ಆಗಬೇಕು, ಅಜ್ಜಿ ತಾತನೂ ಸಹ ಆಗಬೇಕು. ನನ್ನ ತಂದೆ ಮನೆಯಿಂದನೂ ಸಹ ನನಗೆ ಸೋದರ ದತ್ತೆ ಆಗಬೇಕಾಗುತ್ತೆ ನನ್ನ ಅಜ್ಜಿ ತಾತ. ಯಾಕೆಂದರೆ ನಾನು ಸಹ ಸೋದರ ಮಾವನಿಗೆ ಮದುವೆ ಆಗಿರೋದು, ನನ್ನ ತಾಯಿನೂ ಸಹ ಸೋದರ ಮಾವನಿಗೆ ಮದುವೆ ಆಗಿರೋದು, ಆ ಕಾರಣದಿಂದ. ಹಾಗೆಯೇ ರಿಯಲ್ಮಿ ಅವ್ರದ್ದು ಒಂದು ಫೋನ್ ತೊಗೊಂಡು ಬಂದಿದೆ. ಫೋನ್ ಇರಲಿಲ್ಲ ನನ್ನ ಹತ್ರ. ನಮ್ಮ ಮನೆಯವರು ಉಪಯೋಗಿಸಿರೋದು ನಾನು ಫೋನ್ ತೊಗೊಂಡ್ರೆ ಸಾಕು, ಒಂದು ನಮ್ಮ ಮನೆಯವ್ರು ಯೂಸ್ ಮಾಡಿರ್ತಾರೆ, ಅದು ನನಗೆ ಕೊಡ್ತಾರೆ, ಹೊಸದು ಅವ್ರು ತೊಗೋತಾರೆ. ಇಲ್ಲ ನನ್ನ ಮಗ ಆ ಥರ ಮಾಡ್ತಾನೆ. ಈ ಸಲ ಯಾವಾಗ ನೋಡಿದ್ರು ಬರೀ ನನ್ನ ಕೈಗೆ ಎಲ್ಲ ಯೂಸ್ ಮಾಡಿರೋದೇ ಬರ್ತಾಯಿದೆ, ಬೇಗನೆ ರಿಪೇರಿ ಬರುತ್ತೆ ಅದು. ನಮ್ಮ ಬೇರೆ ಸೆಕೆಂಡ್ ಬೇರೆಯವ್ರ ಕೈಯಿಂದ ನನ್ನ ಕೈಗೆ ಬಂದರೆ ಫೋನ್ಗಳು ಯಾವಾಗ ನೋಡ್ರು ಇದೇ ಥರ ಆಗುತ್ತೆ. ಆಮೇಲೆ ಲೆಕ್ಕ ಮಾತ್ರ ಕೇಳ್ತಾರೆ, ನಿನ್ನೆ ಕೊಟ್ಟೆ ಮೊನ್ನೆ ಕೊಟ್ಟೆ, ನನ್ನ ಕೈಯಲ್ಲಿತ್ತು ಚೆನ್ನಾಗಿತ್ತು, ನಿನ್ನ ಕೈ ಬಂದಮೇಲೆ ಹಾಳಾಯ್ತಾ ಅಂತಾರೆ. ಅದೊಂದು ಬೇಜಾರಾಗುತ್ತೆ. ಹಾಗೆ ಹೆಂಗಾದ್ರೂ ಆಗಲಿ ಅಂದ್ಬಿಟ್ಟು ಫೋನ್ ತರಿಸ್ದೆ ಈ ಸಲ. 15,000 ರೂಪಾಯಿದು ಮೊಬೈಲು, ರಿಯಲ್ಮಿ ಅವ್ರದ್ದು, ತುಂಬ ಚೆನ್ನಾಗಿದೆ ಕೂಡ. ವಸ್ತ್ರಲೆಲ್ಲ ಚೆನ್ನಾಗೇ ಇರುತ್ತಲ್ವ, ಇನ್ನೇನಿದೆ, ಹಾಗೆ ಚೆನ್ನಾಗಿದೆ. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ತೋರಿಸ್ಬೇಕು ಅಂತ ಏನಿಲ್ಲ. ನಾನು ಸಾಮಾನ್ಯ ವೀಡಿಯೋ ಶೂಟ್ ಮಾಡ್ಬೇಕಾದ್ರೆ, ವೀಡಿಯೋ ಮಾಡಬೇಕಾರೆಲ್ಲ ಕೈಯಲ್ಲಿ ಮೊಬೈಲ್ ಇರುತ್ತೆ, ಎಲ್ಲೋ ಒಂದು ಕಡೆ ಮೊಬೈಲ್ ಇಟ್ಟಿರ್ತೀನಿ, ಅದು ನಿಮ್ಮ ಕಣ್ಣು ಬಿದ್ದೇ ಬೀಳುತ್ತೆ. ಯಾವುದಕ್ಕ ಹೊಸ ಮೊಬೈಲು ಅನ್ನೋದಕ್ಕೂ ಮುಂಚೆ ನಾನೊಂದು ಸಲ ತೋರಿಸೋಣ ಅಂತ ತೋರಿಸ್ದೆ ಅಷ್ಟೇ, ಬೇರೆ ಇನ್ನೇನು ಉದ್ದೇಶನೂ ಇಲ್ಲ.
ಮೊಬೈಲೆಲ್ಲ ತೊಗೊಂಡು ಬಂದಿದ್ದೀನಿ. ಹೇಗಿದೆ ಮೊಬೈಲು, ಚೆನ್ನಾಗಿದೆಯಾ ಅಂತ ಹೇಳಿ ಆನ್ಲೈನಲ್ಲೇ ತರಿಸಿದ್ದು, ಈಗ ಫ್ಲಿಪ್ಕಾರ್ಟಿಂದಲೇ ತರಿಸಿದ್ದು. ಸಾಮಾನ್ಯ ಯಾವಾಗಲೂ ನಾನು ಫ್ಲಿಪ್ಕಾರ್ಟಿಂದಲೇ ಮೊಬೈಲ್ನ ತರಿಸೋದು, ಆಯಿತಾ. ಹಾಗೆಯೇ ಏನು ಬೆಳಿಗ್ಗೆನೇ ನೀವು ಮೊಬೈಲ್ ತೋರಿಸಿದ್ರೆ ಅಂದರೆ ಹೌದು, ಹಿಂದಿನ ದಿನ ನೈಟ್ ಬಂದಿತ್ತು, ಅದನ್ನು ಇನ್ನೂ ಓಪನ್ ಮಾಡಿರಲಿಲ್ಲ. ಮಗನೇ ಸಹ, ಮಗ ಗುರುವಾರ ಓಪನ್ ಮಾಡೋಣ ಅಮ್ಮ, ನಾವೇನೇ ತೊಗೊಂಡ್ರು ದೇವರಿಗೆ ಕೈ ಮುಗಿದು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಬಳಸ್ತಕ್ಕಂಥದ್ದು. ಅದು ಏನೇ ಆಗಿರಲಿ, ಒಂದು ಕರ್ಚೀಫ್ ಆದರೂ ಅಷ್ಟೇ, ಒಂದು ಸಾಕ್ಸ್ ತೊಗೊಂಡ್ರು ಅಷ್ಟೇ, ಹೊಸ್ದಾಗಿ ದೇವ್ರ ಕೈ ಮುಗಿದು ಅರಿಶಿನ ಕುಂಕುಮವನ್ನು ಇಟ್ಟು ಬಳಸ್ತೀವಿ, ಚಪ್ಪಲಿ ಒಂದು ಬಿಟ್ಟು, ಆಯಿತಾ. ಹಾಗೆಯೇ ಬೆಳಿಗ್ಗೆ ಎದ್ದು ಇವತ್ತು ಜೀರಿಗೆ ನೀರು ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ಜೀರಿಗೆನ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿತಾ ಇದ್ದೀನಿ. ಹಾಗೆ ದೋಸೆಗೂ ನೆನೆ ಹಾಕ್ಬಿಡ್ತಾ ಇದ್ದೀನಿ. 1.75 ಗ್ಲಾಸಷ್ಟು ದೋಸೆ ಹಾಕಿ 2 ಇಡೀ ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಅವಲಕ್ಕಿ ಇಷ್ಟನ್ನು ಹಾಕಿ ಒಂದು 5-6 ಸಲ ಅಕ್ಕಿನ ನೀಟಾಗಿ ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆದು ಆಮೇಲೆ ದೋಸೆನೇ ನೆನೆ ಹಾಕ್ತೀನಿ. ಇಲ್ಲಾಂದರೆ ಕೆಂಚಗಾಗ್ತವೆ ದೋಸೆ. ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ಇಡ್ಲಿ ದೋಸೆಗಳು ಚೆನ್ನಾಗಿ ಬರ್ತವೆ. ಅಕ್ಕಿನ ಚೆನ್ನಾಗಿ ಕಿವುಚಿ ತೊಳಿಬೇಕು, ಹಾಗಾಗಿ ಹೇಳ್ತಾ ಇರೋದು. ಬನ್ನಿ, ಇವತ್ತು ಸೊಪ್ಪು ಪಾಲಕು ಮತ್ತು ಮೆಂತ್ಯ ಹಾಕಿ ಮೆಂತ್ಯ ಸೊಪ್ಪು ಹಾಕಿ ಪಪ್ಪನ್ನು ಮಾಡ್ತಾಯಿದ್ದೀನಿ. ಅದರ ಜೊತೆಯಲ್ಲಿ ಬದನೆಕಾಯಿ ಎಣಗಾಯನ್ನು ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ಇದನ್ನು ಇವತ್ತು ತೋರಿಸ್ತಾ ಇರೋದು. ಸಾಮಾನ್ಯ ನಾನು ಅಡುಗೆ ಮಾಡಬೇಕಾದ್ರೆಲ್ಲ ಸಂಜೆ ಟೈಮ್ ಮಾಡ್ತಾಯಿದ್ನ, ವಿಡಿಯೋ ಮಾಡಲಿಕ್ಕೆಲ್ಲ ಆಗ್ತಾ ಇರಲಿಲ್ಲ. ಎಷ್ಟೋ ಸಲ ಎಷ್ಟೋ ಅಡುಗೆಗಳು ಮಿಸ್ ಆಗುತ್ತೆ. ಈ ಸಲ ನಾನು ಬೆಳಗ್ಗೆ ಟೈಮೇ ಬದನೆಕಾಯಿ ಎಣೆಕಾಯಿ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸಂತೆಗೆ ಹೋಗಿದ್ನಲ್ಲ, ತಂದಿದೆ, ಹಾಗಾಗಿ ಬದನೆಕಾಯಿ ಎಣೆಗಾಯಿ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ಚೆನ್ನಾಗಿರುತ್ತೆ ರುಚಿ ಮಾತ್ರ, ಆಯಿತಾ. ಇದಕ್ಕೆ ಕೊಬ್ಬರಿಕಾಯಿ ಹಾಕೋರು ಇನ್ನೂ ಚೆನ್ನಾಗಿರುತ್ತೆ. ಕೊಬ್ಬರಿಕಾಯಿ ಇರಲಿಲ್ಲ, ಹಾಗಾಗಿ ತೆಂಗಿನಕಾಯಿನೇ, ಹಸಿ ತೆಂಗಿನಕಾಯಿನೇ ಹಾಕಿದ್ದೀನಿ. ಆ ತೆಂಗಿನಕಾಯಿನ ಸ್ವಲ್ಪ ಕಡಿಮೆನೇ ಹಾಕಬೇಕು, ಯಾಕೆ ಅಂದರೆ ಹುಚ್ಚೆಳ್ಳು ಮತ್ತು ಎಳ್ಳು ಮತ್ತು ಕಡಲೆಕಾಯಿ ಬೀಜ ಇಷ್ಟನ್ನು ಹಾಕಿರ್ತೀವಿ. ಆ ಕಾರಣಕ್ಕೆ ಯಾವುದೂ ಸಹ ಜಾಸ್ತಿ ಆಗಬಾರ್ದು, ಯಾವುದೂ ಕಡಿಮೆ ಆಗಬಾರ್ದು. ಸುಮಾರು 1/4 kg ಬದನೆಕಾಯಿಯನ್ನು, ಬಿಳಿ ಬದನೆಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪರ್ಪಲ್ ಕಲರ್ ಬದನೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿ ನೀರಲ್ಲಿ ನೆನೆ ಹಾಕಿದ್ದೀನಿ. ಉಪ್ಪು ಅರಿಶಿನ ಹಾಕಿ ನೆನೆ ಹಾಕಿರೋದು. ಅದರಲ್ಲಿ ಏನಾದರೂ ಕಹಿ ಅಂಶ ಇದ್ದರೆ ಬಿಟ್ಟುಕೊಳ್ಳಿ ಅಂತ. ಹಾಗೆ ಹುಚ್ಚೆಳ್ಳು ಅಂತಾರೆ, ಗುರೆಳ್ಳು ಅಂತಾರೆ, ಮರೆಳ್ಳು ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಾವು ಇದನ್ನು ಹುಚ್ಚೆಳ್ಳು ಅಂತ ಹೇಳ್ತೀವಿ. ಅದನ್ನು 1 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಚಟಪಟ ಅಂತ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು. ಚಟಪಟ ಅಂತ ಸೌಂಡ್ ಬಂದ ತಕ್ಷಣ ಒಂದು ತಟ್ಟೆ ತೆಗೆದು ಹಾಕೋಬೇಕು. ತುಂಬ ಜಾಸ್ತಿ ಹುರಿದ್ಬಿಟ್ರೆ ಕಹಿ ಬರುತ್ತೆ. ನಿಮಗೆ ಹಳೆ ಮೊದಲು ಗಾಡಿಗಳಲ್ಲಿ ಅಂದರೆ ಚಕ್ರದ ಗಾಡಿಗಳಲ್ಲಿ ಇದು ಎರಂಡ ಅಂತ ಹಾಕ್ತಾಯಿದ್ರು, ಆಯಿತಾ. ಆ ಎರಂಡ ಥರ ಸ್ಮೆಲ್ ಬಂದ್ಬಿಡುತ್ತೆ, ಒಂಚೂರು ಚೆನ್ನಾಗಿರೋದಿಲ್ಲ. ಹಾಗೆ ಸ್ವಲ್ಪ ಎಳ್ಳು, 1 ಸ್ಪೂನಷ್ಟು ಎಳ್ಳು ತಗೊಂಡಿದ್ದೀನಿ, 1.5 ಸ್ಪೂನಷ್ಟು ಕಡಲೆಕಾಯಿ ಬೀಜ, ಇದೆಲ್ಲನೂ ಹುರಿದಿಟ್ಕೊಂಡು ಇದನ್ನು ಸಪ್ರೇಟಾಗಿ ಪುಡಿ ಮಾಡಿಟ್ಕೋತೀನಿ. ಅದಾದಮೇಲೆ ತೆಂಗಿನಕಾಯಿ, ಟೊಮೊಟೊ, ಹುಣಸೆ ರಸ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಸಹ ನಾನು ಹಸಿಯಾಗಿ ಹುರಿಯೋದಿಲ್ಲ, ಹಾಗೆ ರುಬ್ಕೊಂಡು ರುಬ್ಕೊಂಡೆಲ್ಲ ಆದಮೇಲೆ ಚೆನ್ನಾಗಿ ನೈಸ್ ಆದಮೇಲೆ ಇದನ್ನು ನಾವು ಪೌಡ್ರ್ ಏನು ಮಾಡ್ಕೊಂಡಿರ್ತೀನ ಅದನ್ನೇ ಅದೇ ಮಿಕ್ಸಿ ಜಾರ್ ಒಳಗಡೆ ಹಾಕ್ಬಿಟ್ಟು ಖಾರದ ಜೊತೆ ಮಿಕ್ಸ್ ಮಾಡಿ ಒಂದೆರಡು ರೌಂಡ್ ಬರ್ಸ್ಕೊಂಡ್ಬಿಡ್ತೀನಿ. ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡಾದಮೇಲೆ ನಾನು ನೆನೆಸಿಟ್ಟಿರ್ತೀನಲ್ಲ ಆ ಬದನೆಕಾಯನ್ನು ನೀಟಾಗಿ ನೀರು ಸೋರಿಸ್ಬೇಕು, ಇಲ್ಲಾಂದರೆ ನೀರು ನೀರು ಥರ ಬಿಡ್ಕೊಳ್ಳುತ್ತೆ. ನೀರೆಲ್ಲ ಚೆನ್ನಾಗಿ ಸೋರಿಸಿ ಅದಕ್ಕೆ ಬದನೆಕಾಯಿಗೆ ಈ ಮಸಾಲೆ ಎಲ್ಲನೂ ತುಂಬಿಟ್ಟು ಒಗ್ಗರಣೆಗೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಈ ಬದನೆಕಾಯಿ ಎಣ್ಣೆಗಾಯಿಗೆ, ಸೂಪರಾಗಿರುತ್ತೆ. ಚಪಾತಿ, ದೋಸೆ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ತಿನ್ಬೋದು, ಒಳ್ಳೆ ಕಾಂಬಿನೇಷನ್ ಕೂಡ ಹೌದು. ಹಾಗೆಯೇ ಇಲ್ಲಿ ನಾನು ಖಾರಕ್ಕೆ ನಾನು ಮಟನ್ ಮಸಾಲ ಸಾಂಬಾರು ಪುಡಿ ಹಾಕಿದ್ದೀನಿ. ಅಂದರೆ ಮಟನ್ ಸಾಂಬಾರು ಪುಡಿ ಅಂತಂದರೆ ಚಿಲ್ಲಿ ಪೌಡರು, ಧನಿಯಾ ಪುಡಿ. ಧನಿಯಾ ಪುಡಿನ ನಾನು ಬೇಳೆ ಸಾಂಬಾರಿಗೆ ಬೇರೆ, ನಾನು ಮಸಾಲ ಸಾಂಬಾರಿಗೆ ಬೇರೆ ಮಾಡಿಸ್ಕೊಂಡಿರ್ತೀನಿ. ಹಾಗಾಗಿ ಇದನ್ನು ಮಾಮೂಲಿ ಮಟನ್ ಸಾಂಬಾರಿಗೆ ಏನು ಮಸಾಲ ಇಟ್ಟು ಮಾಡ್ತೀವೋ ಅದೇ ಮಸಾಲ ಇಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಎಳ್ಳು, ಹುಚ್ಚೆಳ್ಳು ಮತ್ತು ಕಡಲೆಕಾಯಿ ಬೀಜ ಇಷ್ಟು ಮಾತ್ರ ಎಕ್ಸ್ಟ್ರಾ ಬೀಳುತ್ತೆ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ, ಮನೆಯಲ್ಲಿ ಸಖತ್ತಾಗಿರುತ್ತೆ ಮಾತ್ರ. ಓಕೆನಾ? ಬನ್ನಿ ಇವತ್ತು ಯಾವ ವಿಚಾರದ ಬಗ್ಗೆ ಮಾತಾಡೋಣ? ಮದುವೆ ಆಗದೆ ಇರೋ ಹೆಣ್ಮಕ್ಳ ಬಗ್ಗೆ ಮಾತಾಡೋಣ ಅಥವಾ ಮದುವೆ ಆಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡೋಣ? ಬೇಡ, ಇಬ್ಬರ ಬಗ್ಗೆನೂ ಮಾತಾಡ್ಬಿಡೋಣ. ಓಕೆ, ಒಬ್ಬರಿಗೆ ಒಂದು ರೀತಿ ಅನುಕೂಲ ಆಗುತ್ತೆ, ಇನ್ನೊಬ್ರಿಗೆ ಇನ್ನೊಂದು ರೀತಿ ಅನುಕೂಲ ಆಗುತ್ತೆ. ಆಯಿತಾ? ಮೊದಲನೇದಾಗಿ ಹೆಣ್ಮಕ್ಳು ಗುಟ್ಟನ್ನ ಮುಚ್ಚಿಡೋದ್ರಿಂದ ಒಳ್ಳೇದಾ ಅಥವಾ ಕೆಟ್ಟದ್ದಾ? ಖಂಡಿತ ನೀವು ಕಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ಗುಟ್ಟನ್ನ ಮುಚ್ಚಿಟ್ರೆ, ಕೆಲವೊಂದು ಗುಟ್ಟನ್ನ ಮುಚ್ಚಿಟ್ರೆ ಜೀವನ ಹಾಳಾಗುತ್ತೆ, ಬದುಕು ಹಾಳಾಗುತ್ತೆ. ಕೆಲವೊಂದು ಗುಟ್ಟನ್ನ ಮುಚ್ಚಿಡ್ದೇರ ಹೇಳ್ಕೊಂಡ್ರೆ ಸರ್ವನಾಶ ಆಗ್ಬಿಡುತ್ತೆ, ಪ್ರಾಣಕ್ಕೆ ಸಂಸ್ಕಾರ ಬರುತ್ತೆ. ಹಾಗಾಗಿ 100ರಲ್ಲಿ 99% ಗುಟ್ಟನ್ನ ಹೆಣ್ಣಾಗಲಿ ಗಂಡಾಗಲಿ ಬಚ್ಚಿಡಬೇಕು, ಹಚ್ಚಿಡಬೇಕು, ಮುಚ್ಚಿಡಬೇಕು. ಹಾಗೆ ಒಂದೇ 1%, ಆ 1%ಲ್ಲಿ ಅರ್ಧ ಪರ್ಸೆಂಟ್ ಮಾತ್ರ ನಮ್ಮ ಗುಟ್ಟು ಏನಿದೆಯೋ ಅದರಿಂದ ತೊಂದರೆ ಆಗುತ್ತೆ ನನಗೆ ಅನ್ನೋದಾದರೆ ಮಾತ್ರ ನೀವು ಅದನ್ನು ಹೇಳ್ಕೋಬೇಕಾಗತ್ತೆ. ಯಾಕೆಂದರೆ ಇವತ್ತು ಚಿನ್ನ ಬಂಗಾರ ಅಂತ ಹೆಣ್ಣು ಗಂಡನ ಕರೀತಾರೆ, ಗಂಡು ಸಹ ಹೆಣ್ಣನ್ನು ಕರೀತಾರೆ. ಇದರಲ್ಲಿ ಇಂಥವ್ರನ್ನೇ ಅಂತ ನಾನು ಭೇದ ಭಾವ ಮಾಡಿ ಹೇಳೋದಿಲ್ಲ. ಚಿನ್ನ ಬಂಗಾರ ಅಂತ ಪ್ರೀತಿ ಮಾಡೋರ್ನ, ಇಷ್ಟಪಟ್ಟವ್ರನ್ನ, ಮದುವೆ ಆದವ್ರನ್ನ, ಪ್ರೀತಿಸ್ತಾ ಇರೋರ್ನ ಕರೆದಾಗ ಎಲ್ಲ ಜಗತ್ತನ್ನು ಮರೆತು ನೀವು ಮೈ ಮರೆತು ನಿಮ್ಮ ಗುಟ್ಟುಗಳನ್ನು ನಿಮ್ಮ ಬಾಳ ಸಂಗಾತಿ, ಹೆಣ್ಣಾಗಿರಲಿ ಗಂಡಾಗಿರಲಿ, ಬಾಳ ಸಂಗಾತಿ ಜೊತೆಗೆ ನಾವು ಹಂಚಿಕೊಟ್ಟಾಗ ಆ ಗುಟ್ಟು ಅವತ್ತಿಗೆ ಚೆನ್ನಾಗಿರುತ್ತೆ, ಅವತ್ತಿಗೆ ಧೈರ್ಯ ಕೊಡ್ತಾರೆ, ಏನೂ ಆಗಲ್ಲ ಬಿಡು, ಯಾರ ಜೀವನದಲ್ಲೂ ನಡೀದೇ ಇರೋಂತಹ ಪ್ರಮಾದವೇ ನಡೆದಿಲ್ಲ, ಏನು ಆಗಲ್ಲ, ನಾನಿದ್ದೀನಿ, ನಾನಂತೆ ತ್ಯಾಗಮಹಿ, ನನ್ನ ಮನಸ್ಸು ಅಷ್ಟು ವಿಶಾಲವಾಗಿದ್ದು, ನನ್ನ ಮನಸ್ಸು ತುಂಬ ಧಾರಾಳವಂತ ಮನಸ್ಸು, ಯಾರು ಏನಂದ್ರೂ ನಾ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಒಂದು ತಪ್ಪಾದರೂ ಕ್ಷಮಿಸ್ತೀನಿ ಅಂತ ಏನು ಉದಾರ ಮನಸ್ಸಿಂದ ಭಾಳ ಸಂಗಾತಿ ಆಗಿರೋರು ಒಪ್ಕೊಳ್ತಾರೆ. ಆದರೆ ಮದುವೆ ಆಗಿ ತನ್ನ ಜೀವನದ ಸಂಗಾತಿ ಅಥವಾ ಲವ್ವರ್ಸ್ ಆಗಿಯೋ ಅಥವಾ ಜೀವನದ ಸಂಗಾತಿ ಆಗಿ ಹೆಜ್ಜೆ ಇಟ್ಟ ಆದ ಮೇಲೆ ನಿಜವಾದ ಮುಖವಾಡ ಬದಲಾಗುತ್ತೆ. ಈ ಗಂಡು ಮಕ್ಕಳಿಗೆ ಸ್ವಲ್ಪ ಈಗೋ ಜಾಸ್ತಿ. ಯಾವ ಥರ ಅಂದರೆ, ತನ್ನ ಹೆಂಡತಿ ತನಗೆ ಮಾತ್ರ ಚೆನ್ನಾಗಿ ಕಾಣಿಸ್ಬೇಕು, ತನ್ನ ಹೆಂಡತಿ ನನಗೆ ಸ್ವಂತ, ನನ್ನ ಹೆಂಡತಿನ ಯಾರೂ ಹೊಗಳಬಾರ್ದು, ನನ್ನ ಹೆಂಡತಿ ನನ್ನೊಳಗೇ ಇರಬೇಕು, ನನ್ನ ಹೆಂಡತಿಯನ್ನು ಯಾರು ಒಂದು ಒಳ್ಳೆ ರೀತಿಯಲ್ಲಿ ಹೊಗಳಬಾರ್ದು, ಇದೆಲ್ಲ ಒಂದು ಇರುತ್ತೆ. ಜೊತೆಗೆ ಅವರಲ್ಲಿ ಒಂದು ಈಗೋ ಏನಂತಂದರೆ, ಹೆಂಡತಿ ಪ್ರೀತಿ ಕೆಲವೊಂದು ಟೈಮ್ಗಳಲ್ಲಿ ಹೆಂಡತಿನ ಪ್ರೀತಿ ಮಾಡ್ತಾರೆ, ಇನ್ನೊಂದು ಕೆಲವು ಟೈಮಲ್ಲಿ ಹೆಂಡತಿಯ ವೀಕ್ನೆಸ್ಸನ್ನು ಹಿಡ್ಕೊಂಡು ಆಟ ಆಡಿಸ್ತಾರೆ. ಎಷ್ಟೋ ಜನ ಗಂಡು ಮಕ್ಕಳು ಅದೇ ಥರ, ಅದು ಫಸ್ಟ್ ಮ್ಯಾರೇಜ್ ಆಗಿರಲಿ, ಸೆಕೆಂಡ್ ಮ್ಯಾರೇಜ್ ಆಗಿರಲಿ, ಲವ್ವರ್ ಆಗಿರಲಿ, ಅದೇ ಲಿವಿಂಗ್ ಟುಗೆದರ್ ಅದೇ ಆಗಿರಲಿ, ಏನೇ ಆಗಿರಲಿ, ತಮ್ಮ ಆ ಹೆಣ್ಣು ಮಗಳ ವೀಕ್ನೆಸ್ನ ಇಟ್ಕೊಂಡು ಚೆನ್ನಾಗಿ ಆಟ ಆಡಿಸ್ತಾರೆ. ಹುಷಾರಾಗಿರಿ, ಆ ವೀಕ್ನೆಸ್ಸಿಂದ ಮಾನಸಿಕ ಖಿನ್ನತೆಗೊಳಗಾಗ್ಬೋದು, ಲೈಫೇ ಬೇಡ ಅಂತ ಆತ್ಮಹತ್ಯೆ ಮಾಡ್ಕೊಳ್ಬೋದು, ಅಥವಾ ಇವ್ರ ಸವಾಸನೆ ಬೇಡ ಅಂತ ಅವರನ್ನು ಕೊಲೆ ಮಾಡಿ ನೀವು ಜೈಲಿಗೂ ಹೋಗ್ಬೋದು. ಅಂಥ ಸ್ಥಿತಿಗೆ ಗಂಡು ಮಕ್ಕಳು ತಗೊಬರ್ತಾರೆ. ಹುಷಾರು. ಯಾಕೆಂದರೆ ಹೆಣ್ಮಕ್ಳಿಲ್ವಾ ಆ ಥರ? ಖಂಡಿತ ಇಲ್ಲ, ಹೆಣ್ಮಕ್ಳು ಇಲ್ಲ ಅಂತ ನಾನು ಹೇಳೋಕ್ಕೆ ಆಗಲ್ಲ. ಹೆಣ್ಮಕ್ಳು ಇದ್ದಾರೆ, ಹೆಣ್ಮಕ್ಳು ಅದ್ರ ಎರಡರಷ್ಟಿದ್ದಾರೆ. ಆದರೆ ಹೆಣ್ಮಕ್ಳಿಗೆ ತಡ್ಕೊಳ್ಳೋ ಶಕ್ತಿ ಕಡಿಮೆ. ಕೊಡೋ ನೋವನ್ನು, ಗಂಡು ಮಕ್ಳು ಕೊಡೋ ನೋವನ್ನು ತಡ್ಕೊಳ್ಳೋ ಶಕ್ತಿ ಇದೆಯಲ್ಲ, ಅದು ಕಡಿಮೆ. ಹಾಗಾಗಿ ಆ ಪ್ರಮಾದಗಳು, ಅವಘಡಗಳು ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಹೆಣ್ಮಕ್ಳಲ್ಲೂ ತುಂಬ ಕೆಟ್ಟವರಿದ್ದಾರೆ ರೀ. ಅವ್ರವ್ರ ತಪ್ಪನ್ನು ಹಿಡ್ಕೊಂಡು ಅವ್ರ ಅಮ್ಮನಿಗೆ ಕುಟುಕಿ ಕುಟುಕಿ ಮಾತಾಡೋದು, ತಂಗಿಗೆ ಕುಟುಕಿ ಮಾತಾಡೋದು, ಅವ್ರ ಅಣ್ಣ ತಮ್ಮಂದಿರಿಗೆ, ಅವ್ರ ಅಣ್ಣ ತಮ್ಮಂದಿರ ಹೆಂಡತಿಯರಿಗೆ, ಅತ್ತೆ ಮಾವನಿಗೆ ಚುಚ್ಚಿ ಚುಚ್ಚಿ ಮಾತಾಡೋದು ಎಷ್ಟು ಜನ ಇಲ್ಲ. ಹೆಣ್ಮಕ್ಳು ಖಂಡಿತ ಇದ್ದಾರೆ. ನಾನು ಹೆಣ್ಣಿನ ಪರವಾಗೂ ಮಾತಾಡ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಎಲ್ಲರ ಪರವಾಗೂ, ಗುಟ್ಟಿನ ಪರ ಮಾತಾಡ್ತಾ ಇರೋದು. ಹಾಗಾಗಿ ನೀವು ಪ್ರೀತಿ ಮಾಡೋ ಬರದಲ್ಲಿ, ಮದುವೆ ಆದ ಹೊಸದರಲ್ಲಿ, ಲವ್ ಮಾಡೋ ಬರದಲ್ಲಿ, ಆ ಒಂದು ಹೊಸತನದಲ್ಲಿ ಯಾವ ಗುಟ್ಟನ್ನು ಖಂಡಿತವಾಗಲೂ ಭಾಳ ಸಂಗಾತಿ ಜೊತೆ ಮಾತ್ರ ದಯವಿಟ್ಟು ಹಂಚ್ಕೊಳ್ಳೋಕೆ ಹೋಗಬೇಡಿ. ಏನೇ ತೊಂದರೆ ಆಗಿರಲಿ ನಿಮಗೆ, ತ್ಯಾಗಮಯಿ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ಭಾಳ ಸಂಗಾತಿ ಹೇಳ್ತೀನಿ ಕೇಳಿ, ದೊಡ್ಡ ಮನಸ್ಸಿನುಳ್ಳೋನು ಆಗಿರೋದಿಲ್ಲ. ಹೆಣ್ಣಾಗಿರಲಿ ಗಂಡಾಗಿರಲಿ, ಅವ್ರಿಗೆ ಮನಸ್ಸಿನಲ್ಲಿ ನನ್ನದು ಅನ್ನೋದು ಸ್ವಾರ್ಥ ಬಂದ್ಬಿಟ್ಟಿರುತ್ತೆ, ನನಗೆ ಮಾತ್ರ ಅಂತ ಸ್ವಾರ್ಥ ಬಂದಿರುತ್ತೆ. ಆ ಕಾರಣಕ್ಕೆ ಪ್ರೀತಿಯ ಹುಚ್ಚು ಇರ್ಬೋದು ಅದು, ಆಯಿತಾ? ನನಗದು ಅರ್ಥ ಆಗಲ್ಲ, ಯಾಕೆಂದರೆ ಪ್ರೀತಿ ಜಾಸ್ತಿ ಆದ್ರೂ ಅದು ಹಂಗಾಗುತ್ತೆ ಅಂತ ಹೇಳ್ತಾರೆ ದೊಡ್ಡವ್ರು. ಹಾಗಾಗಿ ಹೇಳ್ತಿರೋದು, ಆ ಒಂದು ಇದರಲ್ಲಿ ಎಲ್ಲಾನು ಮನಸ್ಸು ಬಿಚ್ಚಿ ನೀವು ಹೇಳಿದಾಗ, ಆ ಗಂಡನ ಪ್ರೀತಿಯಲ್ಲಿ, ಹೆಂಡತಿ ಪ್ರೀತಿನಲ್ಲಿ ಮೈ ಮರೆತು ನಿಮ್ಮ ಗುಟ್ಟುಗಳನ್ನು ಹೇಳ್ಕೊಂಡಾಗ, ನಿಮ್ಮ ಹಳೆ ಲವರ್ದಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ತನ್ನ ತಾಯಿ ತಪ್ಪು, ತಂದೆ ತಪ್ಪುಗಳು, ದಾರಿ ತಪ್ಪಿರೋ ಜೀವನದ ಬಗ್ಗೆ ಆಗಿರ್ಬೋದು, ಏನೇ ಒಂದು ತುಂಬ ಸೀಕ್ರೆಟ್ ಆಗಿರೋ ವಿಚಾರಗಳು ಎಷ್ಟೋ ಇದ್ದಾವೆ. ದಾರಿ ತಪ್ಪಿರೋ ಜೀವನ, ತಾಯಿ ದಾರಿ ತಪ್ಪಿರೋ ಜೀವನ, ತಂದೆ ತಾಯಿ ದಾರಿ ತಪ್ಪಿರೋ ಜೀವನ, ಜೀವನದಲ್ಲಿ ನಡಿಬಾರದೆ ನಡೆದಿರೋದು, ಇದೆಲ್ಲ ತುಂಬ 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 ಸೆನ್ಸಿಟಿವ್ ವಿಷಯಗಳು ತುಂಬ ಇದ್ದಾವೆ. ಅಂಥ ವಿಚಾರಗಳು ನಿಮ್ಮ ಜೀವನದಲ್ಲಿದ್ದರೆ ದಯವಿಟ್ಟು ನಿಮ್ಮ ಬಾಳ ಸಂಗಾತಿಯ ಜೊತೆ ಹಂಚ್ಕೊಳ್ಳೋದಕ್ಕೆ ಹೋಗಬೇಡಿ. ಜೀವನಕ್ಕೆ ಮುಳುವಾಗುತ್ತೆ, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸಂತೋಷ ಇರೋದಿಲ್ಲ, ಖುಷಿ ಇರೋದಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ಕುಂತ್ರೆ ನಿಂತ್ರೆ ಎಲ್ಲರೂ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಇರ್ತಾರೆ. ನಿಮ್ಮ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮಂದಿರಿಗೆ, ತಂದೆ ತಾಯಿಗೆ ಹೋಲ್ಸಿ ಹೋಲ್ಸಿ ಮಾತಾಡ್ತಾ ಇರ್ತಾರೆ. ಇಬ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಬಾಳ ಸಂಗಾತಿ ಅಂದ ತಕ್ಷಣ ಎಣ್ಣೆ ಅನ್ಬೇಡಿ, ಗಂಡೆ ಅನ್ಬೇಡಿ, ಇಬ್ರಿಗೂ ಹೇಳ್ತಾ ಇದ್ದೀನಿ. ಇಲ್ಲಿ ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ, ಇಬ್ರು ಒಂದೇ ಸಮಾನೆ. ನೀನಾ ನಾನಾ, ಅರ್ಥ ಆಯ್ತಾ? ಹಾಗಾಗಿ ಚುಚ್ಚಿ ಚುಚ್ಚಿ ಅಂತ ಮಾತಾಡ್ತಾ ಇರ್ತಾರೆ. ಅದರಿಂದ ಮನೆ ಒಡೆದೋಗುತ್ತೆ, ಸಂಸಾರಗಳು ದೂರ ಆಗುತ್ತೆ, ಎಲ್ಲರೂ ದೂರ ದೂರ ಆಗ್ತಾರೆ. ನಿನ್ನ ಹೆಂಡತಿ ಸರಿ ಇಲ್ಲ, ನಿನ್ನ ಗಂಡ ಸರಿ ಇಲ್ಲ ಅಂತ ತನ್ನ ತಾನೇ ಎಲ್ಲ ದೂರ ಹೊರ್ಟೋಗ್ಬಿಡ್ತಾರೆ. ಆ ಕಾರಣಕ್ಕೆ ದಯವಿಟ್ಟು ನಿಮ್ಮ ಸೀಕ್ರೆಟ್ ವಿಚಾರಗಳನ್ನು ಹೇಳಕ್ಕೆ ಹೋಗ್ಬೇಡಿ. ಇನ್ನು ಹೇಳಲೇಬೇಕಾದಂಥ ವಿಚಾರಗಳು ಯಾವುದು? ನಿಮ್ಮ ಜೀವನದಲ್ಲಿ ಮದುವೆ ಆಗಿ ನಿಮ್ಮನ್ನು ಇಷ್ಟಪಟ್ಟು ಮದುವೆ ಆಗಿರ್ತಾರಲ್ವ, ನಿಮ್ಮ ಗಂಡ ತೀರ್ಕೊಂಡು ಇನ್ನೊಂದು ಮದುವೆ ಆಗುವಂಥ ಸಂದರ್ಭ ಬಂದಾಗ ಹುಡುಗನ ಹತ್ರ ಆ ವಿಚಾರನ ಮುಚ್ಚಿಟ್ಕೋಬೇಡಿ. ನನ್ನ ಮದುವೆ ಆಗಿತ್ತು, ನನ್ನ ಗಂಡ ತೀರ್ಕೊಂಡಿದ್ದಾನೆ, ನನಗೊಂದು ಮಗು ಇದೆ, ಅದನ್ನು ಹೇಳಿ. ಇನ್ನು ನೀವು ಪ್ರೀತಿ ಮಾಡಿದ್ದೀರಾ, ಎಲ್ಲರಿಗೂ ಪಬ್ಲಿಕ್ ಆಗಿದೆ ಅದು, ನೀವಿಬ್ಬರು ದೂರ ಆಗಿದ್ದೀರಾ, ಅದನ್ನು ಹೇಳಿ ಇರೋ ವಿಚಾರನ. ಅದರಲ್ಲೂ ಹುಷಾರು ಹೇಳ್ಬೇಕಾದ್ರೆ, ಪ್ರೀತಿ ಮಾಡಿದ್ದೀರಾ ಓಕೆ, ಕೆಲವೊಂದು ಅವಘಡಗಳು ನಡೆದಿರುತ್ತೆ, ಪ್ರೀತಿ ಮಾಡೋ ಬರದಲ್ಲಿ ತಪ್ಪುಗಳನ್ನು ಮಾಡಿರ್ತೀರ, ಆ ತಪ್ಪುಗಳನ್ನ ಹೇಳೋಕೆ ಹೋಗ್ಬೇಡಿ. ಹುಷಾರಾಗಿ ಪ್ರೀತಿ ಇಷ್ಟಪಟ್ಟಿದ್ದೆ ನಾನು, ನಮ್ಮ ಮನೆಯವರು ಇಷ್ಟಪಟ್ಟಿದ್ರು, ಯಾಕೋ ಗೊತ್ತಿಲ್ಲ ನಮ್ಮಿಬ್ಬರ ಮಧ್ಯದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಅದಕ್ಕೆ ದೂರ ಮಾಡ್ಕೊಂಡೆ ಅಂತಲೇ ಹೇಳಿ. ನಾವು ಹಾಗಿದ್ದೆ, ನಾನು ಹೀಗಿದ್ದೆ ಕೇಳ್ತಾರೆ. ಭಾಳ ಸಂಗಾತಿಯಾಗಿರೋರು ಕೆತ್ಕಿ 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 ಕೇಳ್ತಾರೆ. ತಿಳ್ಕೊಬೇಕು ಅನ್ನೋ ಹುಚ್ಚಲ್ಲಿ ಕೆತ್ಕಿ ಕೆತ್ಕಿ ಕೇಳಿದಾಗ ಮೈ ಮರೆತು ಹೇಳೋಕೆ ಹೋಗಬೇಡಿ. ಇಬ್ರೂ ಹೇಳೋಕೆ ಹೋಗ್ಬೇಡಿ, ಗಂಡು ಹೆಣ್ಣು ಇಬ್ಬರು ಹೇಳೋಕೆ ಹೋಗ್ಬೇಡಿ. ತನ್ನ ಫ್ರೆಂಡ್ ಆಗಿದ್ವಿ, ಚೆನ್ನಾಗಿದ್ವಿ, ಲವರ್ಸ್ ಆಗಿದ್ವಿ ಅಷ್ಟೇ. ಅದು ಬಿಟ್ಟು ನಿಮ್ಮ ಜೀವನದಲ್ಲಿ ಎಕ್ಸ್ಟ್ರಾ ಒಂದು ಹೆಜ್ಜೆ ಮುಂದೆ ಇಡ್ತೀರಲ್ಲ, ಅದು ಯಾವುದನ್ನು ಯಾವುದೇ ಕಾರಣಕ್ಕೂ ಆ ಗುಟ್ಟನ್ನು ನೀವೇನಾದರೂ ಬಿಟ್ಟು ಕೊಟ್ರಿ ಅಂತಂದರೆ ತುಂಬಾ ಕಷ್ಟ. ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ, ನೀವು ನೆಮ್ಮದಿಯಾಗಿರೋಕ್ಕಾಗಲ್ಲ, ನಿಮ್ಮ ಸುತ್ತಮುತ್ತ ಇರೋರು ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಒಂದೊಂದು ಕ್ಷಣನೂ ಸಹ ಒಂದೊಂದು ಯುಗದ ಥರ ಆಗುತ್ತೆ. ಒಂದೊಂದು ತುತ್ತು ಅನ್ನ ತಿನ್ನಬೇಕಾದ್ರೂ ನಾನು ಈ ಅನ್ನ ತಿಂತಾ ಇಲ್ಲ, ನಾನು ಏನು ತಿಂತಿದ್ದೀನಿ ಅನ್ನೋದೇ ಗೊತ್ತಿಲ್ಲ, ಅಷ್ಟು ಹಿಂಸೆ ಆಗುತ್ತೆ. ಹಾಗಾಗಿ ನಾನು ಹೇಳ್ತಿರೋದು, ದಯವಿಟ್ಟು ಗುಟ್ಟುಗಳನ್ನು ಬಚ್ಚಿಟ್ಕೊಳ್ಳಿ, ಕೆಲವನ್ನ ಬಿಚ್ಚಿಡಿ. ಹಾಗನ್ಬಿಟ್ಟು ಎಲ್ಲಾನು ಬಚ್ಚಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗನ್ಬಿಟ್ಟು ಎಲ್ಲಾನು ಹರಾಜಾಗಕ್ಕೆ ಹೋಗಬೇಡಿ. 100ರಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, 99% ಗುಟ್ಟನ್ನು ನಾವು ಬಚ್ಚಿಡಲೇಬೇಕು. ಇನ್ನೂ ಕೆಲವು ಗುಟ್ಟುಗಳು ನಮ್ಮಲ್ಲೇ ನಾವು ಮಣ್ಣಾಗ್ಬಿಡಬೇಕು. ಕೆಲವೊಂದು ತಿಳಿದೇ, ಕೆಲವೊಂದು ಗೊತ್ತಿಲ್ಲದೆ, ಕೆಲವು ತಪ್ಪೇ ಅಲ್ಲದ ತಪ್ಪಿಗೆ ನೋವುಗಳನ್ನು ಅನುಭವಿಸಿರ್ತೀರ, ತಪ್ಪಲ್ಲ ತಪ್ಪಿಗೆ ಶಿಕ್ಷೆಗಳಾಗಿರುತ್ತೆ, ತಪ್ಪಲ್ಲ ತಪ್ಪಿಗೆ ಅಪರಾಧನ ಹೊತ್ಕೊಂಡಿರ್ತೀರ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ನನ್ನ ಪುಟ್ಟ ಮಾತುಕತೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇಷ್ಟ ಆದರೆ ಈ ವಿಡಿಯೋ ಒಂದು ಪುಟ್ಟ ಲೈಕ್ ಕೊಡ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.